2024 ಮಾಡಲ್ ಐತ್ರಿ. 8,20,000 ರೂಪಾಯಿ ಪ್ರೈಸ್ ಐತಿ ಅದ್ರದ್ದು. ಇನ್ನೊಂದ ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ ತಗೋಬೇಕಂತ ಪ್ಲಾನ್ ಐತ್ರಿ. ಅದಕ್ಕೆ ಇಲ್ಲದ್ರ ಗೋಕಾಕ್ ಬಂದಿದ್ದು ಟ್ರಾಕ್ಟರ್ ನೋಡೋ ಸಲುವಾಗಿ. ಇಲ್ಲಿ ನೋಡ್ತೀರಿ, ಇಲ್ಲಿ ಫುಲ್ ಎಲ್ಲಕ್ಕೆಲ್ಲ ಟ್ರಾಕ್ಟರ್ಗಳು ಇದಾವ್ರಿ. ಒಂದ್ 20-30 ಟ್ರಾಕ್ಟರ್ಗಳು ಇದಾವು. ಇದ್ರಾಗ ಇಲ್ಲದ್ರೆ ಯಾವ್ಯಾವ ಎಷ್ಟೆಷ್ಟು ಪ್ರೈಸ್ ಐತಿ ಏನೇನ ತೋರಿಸ್ತಾನೆ ಬರ್ರಿ ನಿಮ್ಗೂ. ಫಸ್ಟ್ ಇಲ್ಲದ್ರ ಜಾಯಿಂಟ್ ಇಂದ ಸ್ಟಾರ್ಟ್ ಮಾಡ್ರಿ. ಇಲ್ಲಿ ನೋಡ್ರಿ, 2013 ಮಾಡಲ್ ಐತ್ರಿ. 4,60,000 ರೂಪಾಯಿ. ಟ್ರಾಕ್ಟರ್ ನೋಡ್ಕೊಂಡಿರಿ?
ಹ್ಞೂನ್ರಿ.
ಯಾವ್ರಿ?
ನಮ್ದು ಒಡ್ರಟ್ರಿ.
ಒಡ್ರಟ್ಟಿ ನೋಡ್ರಿ.
ಹ್ಞೂ.
ಇಲ್ಲಿ ಮಹೀಂದ್ರ, ಕುಬೋಟೋ, ಸೋನಾಲಿಕಾ ಭಾಳ ಟ್ರಾಕ್ಟರ್ಗಳು ಇದಾವ್ರಿ. ಅವತರ ಇಲ್ಲದ್ರ ಮೇನ್ ಮೇನ್ ಟ್ರಾಕ್ಟರ್ಗಳು ಯಾವ್ದು ನೋಡ್ರಿ, ಅವನ್ನ ತೋರಿಸ್ತಾನ ನೋಡ್ರಿ. ಈಗ ನೋಡ್ತಿಲ್ಲ, ಇಲ್ಲದ್ರ ನ್ಯೂ ಹೋಲ್ಯಾಂಡ್ ಅತಿ ಕಮ್ಮಿ ಬೆಲೆದ ಟ್ರಾಕ್ಟರ್ ಐತ್ರಿ. 2011 ಮಾಡಲ್, 2,50,000 ರೂಪಾಯಿ ಐತಿ. ಟ್ರಾಕ್ಟರ್ ನೋಡಾಕಿಲ್ಲದ್ರ ಈ ತರ ಐತಿ ನೋಡ್ರಿ. ಈಗ ನೋಡ್ತಿರ್ಲ, ಇದೆಲ್ಲ ಜಾಯಿಂಟ್ ಟ್ರಾಕ್ಟರ್ ಐತ್ರಿ. 2020 ಮಾಡಲ್ ಐತ್ರಿ. 7,90,000 ರೂಪಾಯಿ. ಮತ್ತ್ ಈಚೆ ಕಡೆ ಬಿ ಇಲ್ಲದ್ರ ಇನ್ನ ಟ್ರಾಕ್ಟರ್ ಎಲ್ಲ ಇದಾವ್ರಿ. ಈ ಟ್ರಾಕ್ಟರ್ ಇಲ್ಲದ್ರ 2017 ಮಾಡಲ್ ಐತಿ. 6,20,000 ರೂಪಾಯಿ ನೋಡ್ರಿ. ಮತ್ತ್ ಇತ್ರ ನೋಡ್ ಬರ್ರಿ. ಇಲ್ಲದ್ರ 2019 ಮಾಡಲ್ ರೀ. 5,80,000 ರೂಪಾಯಿ. ಮತ್ತಂದ್ರ ಇಲ್ಲೊಂದ್ ಕುಬೋಟೋ ಗಾಡಿ ಬಿ ಐತ್ರಿ. ಈಗ ನೋಡ್ತಿರ್ಲ, ಇಲ್ದ್ರ ಕುಬೋಟೋ ಐತಿ. ಇತರ ಪ್ರೈಸ್ ಇಲ್ದ್ರ ರೀ 2022, 23 ಮಾಡಲ್ ಐತಿ. 7,80,000 ರೂಪಾಯಿ. ಈಗ ನೋಡ್ತಿರ್ಲ, ಇದಲ್ದ್ರ ಜಾಯಿಂಟ್ 5210 ಐತ್ರಿ. ನೋಡಾಕಿಲ್ದ್ರ ಫುಲ್ ಹೊಸಾದ ಐತಿ. ಪ್ರೈಸ್ ನೋಡ್ ಬರ್ರಿ. 2024 ಮಾಡಲ್ ಐತ್ರಿ. 8,20,000 ರೂಪಾಯಿ ಪ್ರೈಸ್ ಐತಿ ಅದ್ರದ್ದು. ವಿಡಿಯೋ ಚೆನ್ನಾಗಿ ಲೈಕ್, ಶೇರ್, ಫಾಲೋ ಮಾಡ್ರಿ. ರಾಧೆ ರಾಧೆ.